ಅಪ್ಪ, ನಾಳೆಯಿಂದ ಕನ್ನಡಗೆ ಓರಲ್ಲಿದೆ ಅತಂದೆ ಪದ್ಯ ಬರ್ತಾ ಇಲ್ಲ, ಹೇಳ್ಕೊಡ್ತೀಯಾ?
ಯಾವ ಪದ್ಯ?
ಯಾವ್ದು ಪದ್ಯ ನಂಗೆ ಗೊತ್ತಿಲ್ಲಪ್ಪ.
ಓಕೆ, ತಮ್ಮ ಬುಕ್ ತಮ್ಮ ನೋಡೋಣ, ಯಾವ ಪದ್ಯ ತೋರಿಸು.
ಹಾ, ತೋರ್ತೀನಪ್ಪ. ಈ ಪದ್ಯಪ್ಪ.
ಯಾವ್ದಿದು? ಓ, ಇದಾ?
ಹಾ.
ಬೀಸೋ ಕಲ್ಲಿನ ಪದ. ಇದು ಬರ್ತಾ ಇಲ್ವಾ?
ಬರ್ತಾ ಇಲ್ಲಪ್ಪ.
ಆಯ್ತು, ನಾನು ಹೇಳ್ಕೊಡ್ತೀನಿ, ಕಲಿತೀಯಾ?
ಆಯ್ತಪ್ಪ.
ಓಕೆ, ಬಾ. ಶ್ರಾವಣಿ, ಇದನ್ನ ನಾನು ರಾಗವಾಗಿ ಹಾಡ್ಕೊಡ್ತೀನಿ, ಅದೇ ತರ ಹಾಡ್ತೀಯ ನೀನು?
ಆಯ್ತು.
ನಾಳೆ ನಿಮ್ ಮ್ಯಾಮ್ ಕೇಳ್ತಾರಲ್ಲ, ಅವಾಗ ಇದೇ ತರ ಹೇಳ್ಬೇಕು, ಓಕೆನಾ? ನಾನು ಹಾಡ್ತೀನಿ, ಫಸ್ಟ್ ನೀನು ಕೇಳಿಸ್ಕೊ, ಆಮೇಲೆ ನೀನು ಹಾಡುವಂತೆ, ಸರಿನಾ?
ಓಕೆಪ್ಪ.
ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದುರಮ್ಮ, ಜಲ್ಲ ಜಲ್ಲನೆ ಉದುರಮ್ಮ, ನಾ ನಿನಗೆ ಬೆಲ್ಲದಾರತಿಯ ಬೆಳಗೇನ. ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು ಚಂದ್ರಮತಿ ಎಂಬ ಹಿಡಿಗೂಟ, ಚಂದ್ರಮತಿ ಎಂಬ ಹಿಡಿಗೂಟ ಹಿಡ್ಕೊಂಡು ತಂದೆ ತಾಯಿಗಳ ನೆನೆದೇನ. ರಾಗಿಯು ಮುಗಿದಾವು ರಾಜನ್ನ ಹೆಚ್ಚಾವು, ನಾನಿಡಿದ ಕೆಲಸ ಒದಗ್ಯಾವು, ನಾನಿಡಿದ ಕೆಲಸ ಒದಗ್ಯಾವ ರಾಗಿ ಕಲ್ಲೇ, ನಾ ತೂಗಿ ಬಿಡುತ್ತೀನಿ ಬಲದೋಳು. ಕಲ್ಲು ಬಿಟ್ಟೇನೆಂದು ಸಿಟ್ಯಾಕೆ ಸರಸ್ವತಿಯೇ, ಕುಕ್ಕೇಲಿ ರಾಗಿ ಬೆಳೆಯಾಲಿ, ಕುಕ್ಕೇಲಿ ರಾಗಿ ಬೆಳೆಯಾಲಿ ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ. ಕಲ್ಲು ಕೊಟ್ಟೆಮ್ಮೆಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸಸಿ ಬರಲಿ. ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದುರಮ್ಮ, ಜಲ್ಲ ಜಲ್ಲನೆ ಉದುರಮ್ಮ, ನಾ ನಿನಗೆ ಬೆಲ್ಲದಾರತಿಯ ಬೆಳಗೇನೋ, ಬೆಲ್ಲದಾರತಿಯ ಬೆಳಗೇನೋ, ಬೆಲ್ಲದಾರತಿಯ ಬೆಳಗೇನೋ. ನೋಡಿ, ಈ ರೀತಿ ಹೇಳ್ಬೇಕು. ಹೇಳ್ತೀಯಾ? ಟ್ರೈ ಮಾಡಿ ಹೇಳು ನೋಡೋಣ.
ಕಲ್ಲಮ್ಮ ತಾಯಿ ಬೆಲ್ಲಮ್ಮ ರಾಗಿಯ ಚೆಲ್ಲ ಚೆಲ್ಲನೆ ಉದುರಮ್ಮ, ಚೆಲ್ಲ ಚೆಲ್ಲನೆ ಉದುರಮ್ಮ, ನಾ ನಿನಗೇಗ ಬೆಲ್ಲ ತಾರಿದೆಯ ಬೆಳಗೇನು?
ಹ್ಮ್.
ಅಂದೂಳ ಅಡಿಕಲ್ಲು ಚಂದೂಳ ಮೇಗೆ ಕಲ್ಲು, ಅಂದೂಳ ಅಡಿಕಲ್ಲು ಚಂದೂಳ ಮೇಗೆ ಕಲ್ಲು.
ಮೇಗಲ್ಲು.
ಮೇಗೆ ಕಲ್ಲು ಚಂದ್ರಮತಿಯಂಬ ಇಡಿಕೋಡು, ಮದಿಯಂಬ ಇಡಿಕೋಡು, ತಂದೆ ತಾಯಿಗಳ ತಂದೆನ ರಾಗಿಯು ಮುಗಿಲು ರಾವು,
ಹಿಡಿಗೂಟ ಹಿಡ್ಕೊಂಡು, ಚಂದ್ರಮತಿ ಎಂಬ ಹಿಡಿಗೂಟ ಹಿಡ್ಕೊಂಡು, ತಂದೆ ತಾಯಿಗಳ ನೆನೆದೇನ. ಈ ಮುಗಿದಾವು ಜನ ಹೆಚ್ಚಾವು. ಹೇಳು, ನನ್ ಜೊತೆನೆ ಹೇಳು. ರಾಗಿಯು ಮುಗಿದಾವು ರಾಜನ ಹೆಚ್ಚಾವು, ನಾನಿಡಿದ ಕೆಲಸ ಒದಗ್ಯಾವು, ನಾನಿಡಿದ ಕೆಲಸ ಒದಗ್ಯಾವು ರಾಗಿ ಕಲ್ಲೇ, ನಾ ತೂಗಿ ಬಿಡುತ್ತೀನಿ ಬಲದೋಳು.
ರಾಗಿಯು ಮುಗಿಲು ರಾಜವು ಚಾದನ ದೇನವು ಯಾವು ನಾನಿನಗೆ.
ಓಕೆನಾ? ಈ ತರ ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ. ಓಕೆನಾ? ಪ್ರಾಕ್ಟೀಸ್ ಮಾಡ್ತೀಯಾ? ಹಾ.